ಉಡುಪಿಗೆ ಬಂದಿದ್ದೀವಿ ನಾವು ಇವತ್ತು. ಉಡುಪಿಲಿ ಹಸ್ತಶಿಲ್ಪ ಮ್ಯೂಸಿಯಂ ಅಂತೇಳಿ, ಹೆರಿಟೇಜ್ ವಿಲೇಜ್ ಅಂತೇಳಿ. ಇದ್ರ ಕಾನ್ಸೆಪ್ಟ್ ಏನು ಅಂತಂದ್ರೆ, ಹಳೆಯ ಕಾಲದ ಮನೆಗಳನ್ನ ಯಾರಾದರೂ ಹೊಡೆದಾಕ್ತಾ ಇದ್ರೆ ಅದನ್ನ ಇವರು ಹೊಡೆದಾಕ್ಬೇಡಿ, ಅದನ್ನ ಸೆಟಪ್ ಕೊಡಿ ಅಂತೇಳಿ ಅವ್ರ ಹತ್ರ ಇಸ್ಕೊಂಡು ಆ ಸೆಟಪ್ನ ತಂದು ಇಲ್ಲಿ ಒಂದು ಮನೆ ಕಟ್ತಾರೆ. ಇದರ ಉದ್ದೇಶ ಏನಂದ್ರೆ, ಹಳೆ ಕಾಲದ ನಮ್ಮ ಭಾರತದಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ಹಳೆ ಕಾಲದಲ್ಲಿ ಮನೆಗಳು ಹೇಗಿರ್ತಿದ್ವು, ಕಲ್ಚರ್ ಹೇಗಿರ್ತಿತ್ತು ಅನ್ನೋದನ್ನ ಉಳಿಸುವಂತ ದೊಡ್ಡ ಕೆಲಸ ಇದು. ಇಲ್ಲಿ ನೋಡಿ, ಉದಾಹರಣೆಗೆ ಇದೊಂದು ಮನೆ ಇದೆ, ಇದನ್ನ ಯಾರೋ ಬೀಳಿಸ್ತಾ ಇದ್ರು, ಇವ್ರು ಅದನ್ನ ತಂದು ಇಲ್ಲಿ ಇಟ್ಟಿದ್ದಾರೆ. ಇದು ಯಾರ ಮನೆ ಅಂತ ಕೂಡ ಇಲ್ಲಿ ಮಾಹಿತಿ ಕೊಡ್ತಾರೆ ನೋಡಿ. ಶೃಂಗೇರಿ house 1856, a priest house from the Malnad area that is illustrative of the architectural paradigm, form follows function. ನೋಡಿ, ಹಾಗೆ this structure has been adopted by his childrens. Sringeri house ಇದೆಯಲ್ಲ, ಅವರ ಮಕ್ಕಳ ಕಡೆಯಿಂದ ಇದು ತಂದಿದ್ದಾರೆ. In the memory of late K Suryanarayan Rao Karkala, towards its upkeep for period of 1 year starting December 2018 under Hastashilpa Heritage Village Museums Adopt a Heritage Structure Initiative. ಅಲ್ಲಿಂದ ತಗೊಂಬಂದಿದ್ದಾರೆ ಈ ಮನೇನ. ಇಲ್ಲಿ ಏನೇನು ವಸ್ತುಗಳಿದಾವೆ ಅಂತ ಹೇಳಿ ನೋಡ್ತಾ ಇದ್ರೆ ಎಂತಹ ಅದ್ಭುತವಾದ ಒಂದು ಫೀಲ್ ಬರುತ್ತೆ, ಜೊತೆಗೆ ಮೈ ಜುಮ್ ಅನ್ನತ್ತೆ, ಹಿಂಗೆಲ್ಲ ಇರ್ತೈತೆ ಒಬ್ರ ಮನೆ ಅಂತೇಳಿ. ಇದು ಒಬ್ಬ ಅರ್ಚಕರ ಮನೆ, ಬೇಸಿಕಲಿ ಒಬ್ಬ ಅರ್ಚಕರ ಮನೆ ನೋಡಿ. ಅವರು ಕೂರ್ತಿದ್ದಂತ ಒಂದು ಆರಾಮ್ ಕುರ್ಚಿ ಅಂತಲ್ಲ ಅದು. ಆಮೇಲೆ ಹೊರಗಡೆ ಯಾರಾದ್ರೂ ಬಂದಾಗ ಕೂತ್ಕೊಳ್ತಿದ್ದಂತ ಒಂದು ಕುರ್ಚಿ, ಟೇಬಲ್ಲು,
ಅದು ವರ್ಕಿಂಗ್ ಟೇಬಲ್, ಅದು
ವರ್ಕಿಂಗ್ ಟೇಬಲ್. ಅಂದ್ರೆ ಫಸ್ಟ್ ಬಂದಾಗ ಈ ತರ ಲೆಕ್ಕಪತ್ರ ಅವರೆಲ್ಲ ಬಂದಾಗ ಅದನ್ನ ಮಾಡುವಂತ ಕೆಲಸ ಇದು. ಇದು ಆರಾಮ್ ಕುರ್ಚಿ, ಇದು ಮಣೆ, ತೂಗು ಮಣೆ. ಎಲ್ಲರ ಮನೇಲೂ ತೂಗು ಮಣೆ ಇರ್ತದೆ ನೋಡಿ. ಆಮೇಲೆ ನಮ್ಮ ಕಾಲದ ಸೋಫಾ ಹೆಂಗಿರ್ತವೆ, ಇದು ಹಳೆಯ ಕಾಲದ ಸೋಫಾ ನೋಡಿ ಹೇಗಿದೆ, ಹಳೆಯ ಕಾಲದ ಸೋಫಾ. ಬನ್ನಿ, ಇದು ಸಮಯನಾ, ಇದು ದೀಪ ಹಚ್ಚೋ ಸಮಯನಾ?
ದೀಪ.
ದೀಪಾಲಯ ಕಂಬ, ಪೆಟ್ಟಿಗೆ, ಪೆಟ್ಟಿಗೆ ನೋಡಿ, ಹಾಲು ಮೊಸರಿನ ಪೆಟ್ಟಿಗೆ, ಪೆಟ್ಟಿಗೆ ಅಂತಾರೆ ಇದು. ನಮ್ಮ ಮನೇಲೂ ಇತ್ತು, ಆದ್ರೆ ಈಗಿಲ್ಲ, ಆದ್ರೆ ಇಲ್ಲಿ ಉಳ್ಕೊಂಡಿದೆ ನೋಡಿ. ಒಟ್ಟು ಆ ಮನೇಲಿ ಹೆಂಗಿತ್ತು ಅದನ್ನ ತಂದು ಇಲ್ಲಿ ಅವರು ಕೂರಿಸಿರ್ತಾರೆ. ಮಂಚ ಇದು ನೋಡಿ, ಮಂಚ ಎಷ್ಟು ಎತ್ತರವಾಗಿದೆ ಮಂಚ ಇದು. ಆಮೇಲೆ ಎಷ್ಟು ಚೆನ್ನಾಗಿ ಕುಸುರಿ ಕೆಲಸ ಮಾಡಿದ್ದಾರೆ, ಎಲ್ಲ ಕಿಟಕಿಗಳು. ಆ ಮನೆ ಹೋದ್ರೂ ಕೂಡ ಆ ಮನೆ ಹೇಗಿತ್ತು ಅಂತೇಳಿ ನಾವೆಲ್ಲ ಇಲ್ಲಿ ನೋಡ್ಬೋದು ಆ ಥರ. ಇದು ಒಂದು ಪೆಟ್ಟಿಗೆ ತರ, ಪೆಟ್ಟಿಗೆ ಇದೊಂದು.
ಇದು ನಡು ಮನೆ ಅಂತ, ನಾವು ನಡು ಮನೆ ಅಂತಿದ್ವಿ ಇದಕ್ಕೆ.
ನಡು ಮನೆ ಅಂದ್ರೆ
ನಮ್ಮ ಮನೇಲೂ ಈ ತರ ಇತ್ತು, ಹಳೆ ಮನೇಲಿ ನಡು ಮನೆ ಇದು. ನಡು ಮನೆ ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು ಶೇಪು.
ಅದು ಕೂಡ ಸ್ಟೋರೇಜ್.
ಇದು ಸ್ಟೋರೇಜೇನೆ, ಬೇರೆ ಬೇರೆ ರೀತಿ ಒಂದು ಕಾಳು ಕಡಿ ಇಡೋದಾಗಿರ್ಬೋದು, ಬಟ್ಟೆಗಳಿಡೋದು.
ಹ್ಞೂ
ಇಲ್ಲೊಂದಿದೆ ಈ ಉದ್ದದ್ದು ಇದು ಬರ್ತಾವಲ್ಲ, ಏನದು ಕಬೋರ್ಡ್ಸ್ ಬರ್ತವೆ, ಆಗ ಈ ರೀತಿಯಾಗಿರ್ತಿದ್ವು.
ಓಕೆ.
ಇದೊಂದು ಚಿಕ್ಕ ಮಂಚ ಇದು.
ಹ್ಞೂ
ಓಹೋ, ಇದು ಬಾಣಂತಿ ರೂಮ್ ತರ.
ಹೌದು.
ಇಲ್ಲಿ ಬಾಣಂತಿ ಮಲ್ಕೊಂಡಿದ್ರೆ ಇಲ್ಲಿ ಮಗು ಮಲ್ಕೊಂಡಿರೋದು, ಮಗುನ ಮಲಗಿಸಿ ಅಲ್ಲಿ ಬಾಣಂತಿ ರೂಮ್ ತರ ಇದೆ ನೋಡಿ.
ಹ್ಞೂ
ಎಷ್ಟು ಕಂಫರ್ಟೇಬಲ್ ಆಗಿದೆ ನೋಡಿ ಇದು ತೊಟ್ಲು. ಇಲ್ಲೆಲ್ಲ ಗಾಳಿ ಬರೋದಕ್ಕೆ, ಇಲ್ಲೆಲ್ಲ ಮೇಲ್ಗಡೆ ಕೂಡ ಎಷ್ಟೊಂದು ಪೆಟ್ಟಿಗೆಗಳು ಮತ್ತೆ ಅವ್ರು ಬಳಸ್ತಿದ್ದಂತ ಸಾಮಾನುಗಳನ್ನು ಕೂಡ ತಂದು ಹಾಗೆ ಇಟ್ಟಿದ್ದಾರೆ. ಏನು ಹಾಳ ಮಾಡಿಲ್ಲ, ಹಾಳಾಗಿಲ್ಲ ಅದು. ನೋಡಿ ಇಲ್ಲೊಂದು ಚಿಕ್ಕದೊಂದು ಕಬ್ಬಿಣದ ಪೆಟ್ಟಿಗೆ ಇದೆ ಇದು, ಇಲ್ಲೊಂದು ಕಬ್ಬಿಣದ. ಹಾ, ಇದು ಅವ್ರ ಮನೇಲಿ ಇದ್ದಂತ ದೇವ್ರ ಫೋಟೋ ಇದು.
ಶಾರದಾಂಬೆ, ಶ್ರೀ ಶಾರದಾ ಶೃಂಗೇರಿ ವರ್ಷ ಆದಿಶಂಕರ.
ಶಾರದಾ ಶೃಂಗೇರಿ. ನೋಡಿ ಬೀಸುಕಲ್ಲು ನಮ್ಮನೇಲಿ ಇತ್ತು, ಆದ್ರೆ ಇದು ತುಂಬಾ ಒಳ್ಳೆ ಶೇಪಲ್ಲಿ ಇದೆ, ಸಖತ್ತಾಗಿದೆ ಇದು. ಆಂಟಿಕ್ ಅಂತಲ್ಲ ಅದಕ್ಕೆ ನೋಡಿ. ಈಗೆಲ್ಲ ನಾವು ಇಷ್ಟು ನೋಡಿ ಖುಷಿ ಪಡ್ತೀವಿ, ಆಗಿನ ಕಾಲದಲ್ಲಿ ಅವರೆಲ್ಲ ಬಳಸಿರ್ತಾರೆ ಇದನ್ನ. ಇದು ಕುಟ್ಟೋದು,
ಹುಟ್ಟದು
ಒಳಕಲ್ಲು, ಒಣಕೆದು, ಒಣಕೆ ಕುಟ್ಟೋದು. ಬನ್ನಿ ಮುಂದೆ. ನಡುಮನೆ ಆದ್ಮೇಲೆ ಏನಿರುತ್ತೆ? ಅಡ್ಗೆ ಮನೆನಾ? ಓಹೋ ಹೋ ಹೋ, ಅಡ್ಗೆ ಮನೆ. ರಾಮ, ಎಷ್ಟು ಗಾಳಿ ಬೆಳಕಿದೆ ನೋಡಿ ಅಡ್ಗೆ ಮನೆಯಲ್ಲಿ. ನೋಡಿ ಅವರೆಲ್ಲ ಬಳಸ್ತಿದ್ದು ಎಲ್ಲ ಪಾತ್ರೆಗಳು ಯಾವ ಸ್ಟೀಲ್ದು ಮತ್ತೆ ಅಲ್ಯೂಮಿನಿಯಂದಲ್ಲ, ಏನಂತಾರೆ ಇದಕ್ಕೆ?
ಪಾತ್ರೆಗಳು. ಹ್ಞೂ ಇದು ತಾಮ್ರ.
ಎಲ್ಲ ತಾಮ್ರದ ಪಾತ್ರೆಗಳು. ಮೇಲೆ ಹೋಗಿ ಕುತ್ಕೊಂಡಿದಾವೆ ಎಲ್ಲ ಸುಮ್ಮನೆ.
ಇದೇನು ಮನೆ?
ಇವೆಲ್ಲ ಊಟ ಕುತ್ಕೊಳ್ಬೇಕಾದ್ರೆ ಮಣೆ ಮೇಲೆ ಕುತ್ಕೊಂಡು ಊಟ ಮಾಡ್ತಾರಲ್ಲ ಆ ಮನೆಗಳು.
ಹೌದಾ? ನೆಲದ ಮೇಲೆ ಕೂತ್ಕೊಳ್ಳಲ್ವಾ?
ನಾವು ಆವಾಗ ಅಲ್ಲ, ಈಗಿನ ಕಾಲದವರೆಲ್ಲ ಇದ್ರ ಮೇಲೆ ಕೂಡ್ತಾರಲ್ಲ ಡೈನಿಂಗ್ ಟೇಬಲ್ ಮೇಲೆ. ಆಗ ನೆಲದ ಮೇಲೆ ಕೂತ್ಕೋತಿರ್ಲಿಲ್ಲ, ಎಲ್ಲರೂ ಮಣೆ ಮೇಲೆ.
ಹ್ಞೂ
ಮಣೆ ಮೇಲೆ ಕೆಳಗಡೆ ಒಂದು ಮಣೆ ಅಥವಾ ತಟ್ಟೆನೋ ತಟ್ಟೆ ಇಡಕೊಳ್ಳೋಕ್ಕೂ ಒಂದು ಮಣೆ ಬರೋದು, ಅವ್ರು ಕೂತ್ಕೊಳ್ಳೋಕ್ಕೂ ಒಂದು ಮಣೆ ಬರೋದು.
ಓಹೋ.
ಇದು ಅಡಿಗೆ ಮನೆ.
ಬಟ್ ಈ ಗಂಟೆ ಯಾಕಿದು ಅಡುಗೆ ಮನೆಯಲ್ಲಿ?
ಇಲ್ಲಿ ನೋಡಿ, ಅಡಿಗೆ ಮನೆ ಎಲ್ಲ ಇದು. ಅಡಿಗೆ ಮನೆ ಒಳಗಡೆ ಇದೆ.
ಹಾಂ.
ಇದು ಅಡಿಗೆ ಮನೆಗೂ ಮತ್ತು ದೇವ್ರ ಮನೆಗೂ ಮಧ್ಯೆ ಒಂದು ಪಡಸಾಲೆ ಇದು.
ಹಾಂ, ಏನಕ್ಕಿದು?
ಅಲ್ಲಿ ಅಡಿಗೆ ಮಾಡ್ಕೊಂಡು ಬಂದು ಮಡಿಯಿಂದ ದೇವ್ರಿಗೆ ನೈವೇದ್ಯ ಮಾಡಕ್ಕಿದು. ದೇವ್ರ ಮನೆ ನೋಡಿ ಇಲ್ಲಿ, ದೇವ್ರ ಮನೆ ಒಂದು ದೇವಸ್ಥಾನ ಇದ್ದಂಗೆ ಇದೆ.
ಹಾಂ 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 ಹೌದು.
ಹೋಮಕುಂಡನೂ ಇದೆ ನೋಡಿ ಇಲ್ಲಿ. ಹೋಮಕುಂಡ ಇದೆ ದೇವ್ರ ಮನೆಯಲ್ಲಿ.
ಹ್ಞೂ
ಇವೆಲ್ಲ ದೇವರಿಗೆ ಬಳಸುವಂತ ಪಾತ್ರೆಗಳು, ಪೂಜಾ ವಸ್ತುಗಳು.
ಪೂಜಾ ವಸ್ತುಗಳು.
ತೀರ್ಥಾಲಿ, ಸೌಟು, ಆಮೇಲೆ ಉದ್ಧರಣೆ. ಎಷ್ಟು ದೊಡ್ಡ ಮಂಟಪ ಇದೆ ನೋಡಿ ದೇವ್ರದ್ದು. ಆಮೇಲೆ ಗಂಟೆ, ಯಾವ್ದು ಗಂಟೆ ಅಂದ್ರಲ್ಲ, ದೇವಸ್ಥಾನಕ್ಕೆ ಗಂಟೆ ಇದು. ದೇವ್ರ ಮನೆಗೆ, ದೇವ್ರ ಮನೆನೇ ದೇವಸ್ಥಾನ ಥರ ಇದೆ.
ಸೂಪರ್.
ಗಂಟೆ, ಜಾಗಟೆ, ಶಂಖ, ಅಡಿಗೆ ಮನೆ. ಹಿಂದಕ್ಕೆ ಸರಿ ಕಿಶೋರ್. ಇದು ನೋಡಿ ಶಾವಿಗೆ ಮಣೆ, ಒತ್ತು ಶಾವಿಗೆ ಮಣೆ, ಒತ್ತು ಶಾವಿಗೆ ಮಣೆ.
ಹಾಂ.
ಯಪ್ಪ, ಆ ಶೇಪ್ ನೋಡಿ, ಅದು ಭಾರ ನೋಡಿ ಅದರದ್ದು. ನನಗೂ ಆ್ಯಕ್ಚುಲಿ ಅಷ್ಟೊಂದು ಇವು ಯಾವ್ಯಾವ್ದಕ್ಕೆ ಬಳಸಿದ್ರು ಅಂತ ಗೊತ್ತಿಲ್ಲ. ನೋಡಿ ಮಡಿಕೆಗಳು, ಅದು ಮಣೆ, ತುಳಿಯೋ ಮಣೆ ಏನೋ ಅದು. ಅಬ್ಬಬ್ಬಬ್ಬ, ಎಂಥ ವಸ್ತುಗಳು ನಾವು ನೋಡಿದ್ರೇನೆ ಇಷ್ಟು ಶಾಕ್ ಆಗ್ತೀವಿ.
ಒಲೆ ಇಲ್ವಾ? ಒಲೆ.
ಅವ್ರು ಹೆಂಗೆ ಬಳಸ್ತಿರ್ಬೋದು. ಒಲೆ ಅಲ್ಲಿದೆ ಅನ್ಸುತ್ತೆ, ಅಲ್ಲಿದೆ ನೋಡಿ. ಆ ಕಡೆ ಕೈ ಬಚ್ಚಲು ಅಂತಾರೆ ಅದು, ಕೈ ತೊಳೆಯಕ್ಕೆ ಅಂತ. ನಾವು ಈಗ ಸಿಂಕ್ ಇದೆಯಲ್ಲ, ಆ ಥರದ ಕೈ ಬಚ್ಚಲು ಇರ್ತಿತ್ತಲ್ಲಿ. ಒಲೆ ಪಕ್ಕ ಕೈ ಬಚ್ಚಲು ಇದೆ.
ಸೊ ಸಿಂಕ್ ಅನ್ನೋಕ್ಕೆ ಕೈ ಬಚ್ಚಲು ಅಂತಾರೆ, ಕೈ ಕನ್ನಡ ಪದ.
ಬೇಕಂದಾಗ ಅಲ್ಲಿ ತೊಳ್ಕೊಂಡು ಮತ್ತೆ ಅಡುಗೆ ಮಾಡುವಾಗ ಅಥವಾ ಏನಾದ್ರು ಬೇಗ ತೊಳ್ಕೊಬೇಕಾಗತ್ತೆ, ಹೊರಗಡೆ ಬರೋಕ್ಕಾಗಲ್ಲ ಬಚ್ಚಲಕ್ಕೆ. ಅಲ್ಲೇ ಒಂದು ಕೈ ಬಚ್ಚಿ ಸಣ್ಣದಾಗಿ ಬಚ್ಚಲ್ ಥರ ಮಾಡ್ತೀರ, ಅಲ್ಲಿ ತೊಳ್ತಿದ್ರು.
Kalamadhyama.
ಈಗ ಅದೇ ಸಿಂಕ್ ಆಗಿದೆ
Yes,
Nice to meet you, sir.
pleasure, pleasure, thank you.
ನಿಮ್ದೆಲ್ಲ ಕಂಟೆಂಟ್ ನೋಡ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ.
Hello hello, ಯಾವ ಊರಿನವರು? Thank you.
ನಾವಿಲ್ಲೇ ಕಾರ್ಕಳ.
ಕಾರ್ಕಳ.
ಹೌದು ಹೌದು, ನಾವಿರೋ ದುಬೈಯಲ್ಲಿ, ಬಟ್ ಆ ದುಬೈಯಲ್ಲೇ ನಿಮ್ದೆಲ್ಲ ಕಂಟೆಂಟ್ಸ್ ನೋಡ್ತಾ ಇರ್ತೀವಿ ಸರ್.
ಕಾರ್ಕಳ ಸುಮಾರು ಬಂದಿದೆ. ಇಲ್ಲಿ ಒಂದು ಮಾತು ಹೇಳಿ, ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ ಸರ್.
ತಮ್ಮ ಪರಿಚಯ?
ಸ್ವರೂಪ್ ಅಂತೇಳಿ.
ಓಕೆ, ತಮ್ಮ ಫ್ಯಾಮ್ಲಿನಾ?
ಫ್ಯಾಮಿಲಿ ಜೊತೆ ಬಂದಿದ್ವಿ.
ಗ್ರೇಟ್, ಓಕೆ,
ಹಾಗೆ ನಿಮ್ಮ ಕಂಟೆಂಟ್ ಎಲ್ಲ ನೋಡ್ತಾ ಇರ್ತೀವಿ, ತುಂಬ ಚೆನ್ನಾಗಿದೆ sir.
thank you. ಎಲ್ಲಿದ್ದೀರಿ ಇಷ್ಟೇ?
ಇಲ್ಲ, ನಾವು ಇಲ್ಲೇ ಮನೆ ಇದೆ ನಮ್ಮದು, ಇಲ್ಲಿ ಕಾರ್ಕಳದಲ್ಲಿ.
ಉಡುಪಿಯಲ್ಲ? ಓಕೆ, ವೃತ್ತಿ?
ಹಾಗೆ ನಾನು ಸಾಫ್ಟ್ವೇರ್ ಇಂಜಿನಿಯರ್ ದುಬೈಯಲ್ಲಿ.
ದುಬೈಲಿದ್ದೀರಿ. ಓ, ಈಗ ರಜೆಗೆ ಬಂದದಾ?
ಹೌದು ಹೌದು. ಹಾಂ, ರಜೆದಲ್ಲಿ ಬಂದಿದ್ದೆ. ಹಾಗೆ sir.
Happy stay in your native.
Thank you sir, for you too sir.
ಒಳ್ಳೆದಾಗಲಿ, ಒಳ್ಳೆದಾಗಲಿ. Thank you, ನಮಸ್ತೆ, ಒಳ್ಳೆದಾಗಲಿ, Thank you.
Have a nice time.
ನೋಡಿ.
ರುಬ್ಗುಂಡು ಇದ್ರಲ್ಲಿ ರುಬ್ತಾ ಇದ್ರಾ?
ರುಬ್ಬುಗುಂಡು ಮಿಕ್ಸಿ. ಇದ್ರಲ್ಲಿ ರುಬ್ತಿದ್ರು. ಆ ಟೇಸ್ಟ್ ಎಷ್ಟು ಚೆನ್ನಾಗಿರ್ತಿತ್ತು ಅನ್ಸುತ್ತೆ ನೋಡಿ.
ಬಟ್ ಅಷ್ಟು ರುಬ್ಬಕ್ಕೆ ತಾಕತ್ತು?
ಆ ತಾಕತ್ತು ಇರ್ತಿತ್ತು ಅವ್ರಿಗೆ, ಇರ್ತಿತ್ತು. ಯಾಕಂದ್ರೆ ಅಂಥ ಗಟ್ಟಿ ಊಟ ಮಾಡ್ತಿದ್ರು ಹಾಗೆಲ್ಲ. ಇದು ನಮ್ಮನೇಲಿ ಈ ಥರದ್ದು ಇತ್ತು. ಇದು ಏನು ಪ್ಲೇಟ್ಗಳು ಹಾಕಕ್ಕೆ, ಲೋಟಗಳು, ಪ್ಲೇಟ್ಗಳು, ಡಬ್ಬ ಹಾಕೋದಿದು.
ಪ್ಲೇಟಾ? ದೊಡ್ಡ ಚಿಕ್ಕ ಅಷ್ಟು ಚಿಕ್ಕದ? ದೊಡ್ಡದು ಇಡ್ಬೇಕಾರೆ?
ಸುಮಾರು ಇರ್ತದೆ. ತಟ್ಟೆ ಇಡಕ್ಕೆ ಬೇರೆ ಇದೆ, ಇದು ಬೇರೆ ಪ್ಲೇಟು ಮತ್ತೆ ಲೋಟ ಚಿಕ್ಕದು.
ಹಾಂ.
ಕಂಬಗಳು ನೋಡಿ ಎಲ್ಲ, ಪಿಲ್ಲರ್ಸ್, ಕಟ್ಟಿಗೆ ಪಿಲ್ಲರ್ಸ್.
ಇದು ಟೀ ಕಪ್ಪ, ಟೀ ಪಾತ್ರೆನಾ?
ಹೌದು, ಕಿಟ್ಲಿ ಅಂತೀವಿ ನಾವು ಅದಕ್ಕೆ ನಮ್ಮ ಕಡೆ, ಕಿಟ್ಲಿ.
ಕಿಟ್ಲಿ, ಕಿಟ್ಟಲಿ, ಅಲ್ಲಿ ಕಿಟ್ಟಲಿ.
ನಾನು ಹೇಳ್ತೀನಿ.
ಹೇಳು,
ಪಾಪ ಅದೇ ಹೇಳಿದ.
ಏನಿದು?
ಬುಟ್ಟಿ.
ಪುಟ್ಟಿ. ಏನು?
ಬುಟ್ಟಿ.
ಬನ್ನಿ.
ಪುಟ್ಟಿ. ಏ, ಇದ್ಯಾರು? ಇದು ಗೋಲಿ. ತುತಿ ಹೋಗ್ಕೊಂಡ್ರೆ ಗೋಲಿ ಇದು.
ಇಲ್ಲಿ ಕೃಷ್ಣ ಮಕ್ಕೋತಾನಲ್ಲ.
ಕೃಷ್ಣ.
ಏನು ಗಿಟ್ಟ, ಏನು ಗಿಟ್ಟ?
ಇಲ್ಲಿ ಕೃಷ್ಣ ಮಕ್ಕೋತಿದ್ನಲ್ಲ.
ಎಲ್ಲಿ?
ಇಲ್ಲಿ.
ಹೌದಾ? ಎಲ್ಲಿ ಮಲ್ಕೋತಾನೆ? ಎಲ್ಲಿ ನೋಡಿದೆ ಅದು?
ಲಿಟಲ್ ಕೃಷ್ಣ ನೋಡಿದ್ರಲ್ಲ.
ಶ್ರೀ ಬನ್ನಿ.
ಬಾಬಾ
ಇಲ್ಲಿ ಕನ್ನಡಿನೇ ಇಷ್ಟು ಸುಂದರವಾಗಿರ್ಬೇಕಾದ್ರೆ ಕನ್ನಡಿ ನೋಡ್ತಿದ್ದ ಸುಂದರಿಯರು ಎಷ್ಟು ಸುಂದರವಾಗಿರ್ಬೋದಲ್ಲ ಆಗಿನ ಕಾಲದಲ್ಲಿ. ಎಷ್ಟು ಚೆನ್ನಾಗಿದೆ.
ನಿನ್ನಂಗೆ ಸುಂದರವಾಗಿದ್ರು ಅನ್ಸ್ತವ್ರು.
ನಾನೇನು ಅಂತ ಸುಂದರಿ ಅಲ್ಲ ನೋಡಿ. ಆಮೇಲೆ ಡೂಪ್ಲೆಕ್ಸ್ ಮನೆ ಅಂತೀವಿ ನಾವು ಈಗೆಲ್ಲ.
ಹಾಂ.
ನೋಡಿ ಎಂಥ ತಂಪಾಗಿರುವಂಥ AC duplex ಮನೆ ಇದು.
ಹ್ಞೂ.
ಮೇಲೆ ಬಂದು ನೋಡಿ.
ಅಂದ್ರೆ ನ್ಯಾಚುರಲ್ AC, ಇಲ್ಲಿ ಎಷ್ಟು ತಂಪಾಗಿದೆ ಮನೆ ಇದು. ಎಂಥ ಫೀಲ್ ಇದೆ ನೋಡಿ ಇದಕ್ಕೆ
ಈ ಮೆಟ್ಲುಗಳು ಅವಾಗಲೇ ಡೂಪ್ಲೆಕ್ಸ್ ಇತ್ತ ಇದು?
ಅಲ್ವಾ? ಅಲ್ಲ, ಆವಾಗಲೇ ಡೂಪ್ಲೆಕ್ಸ್ ಇದೆ ನೋಡಿ.
ಹೌದು
ಅಂದ್ರೆ ಈ ಗಟ್ಟಿ ಡೂಪ್ಲೆಕ್ಸ್ ಇದು, ಎಷ್ಟು ಗಟ್ಟಿಗಳಿದೆ, ಗಟ್ಟಿಯಾಗಿದೆ ನೋಡಿ ಎಲ್ಲ.
ಹೌದು.
ಎಲ್ಲ ನಾವು ಸಪ್ರೇಟ್ ರೂಮ್ ಸ್ಟಡಿಗೆ ಅಂತೆಲ್ಲ ಅಂತೀವಲ್ಲ, ಆ ಥರ ಇರ್ಬೋದು ಇದು.
ಹ್ಞೂ.
ನೋಡಿ, ಪಾರಾಯಣಗಳೆಲ್ಲ ಮಾಡ್ತಿದ್ರು ಸಾಯಂಕಾಲದ ಹೊತ್ತು ಹಿರಿಯರು.
ಜೈಮಿನಿ ಭಾರತ.
ಅದನ್ನೆಲ್ಲ ನೋಡಿ, ಆ ಪೆಟ್ಟಿಗೆಗಳೆಲ್ಲ ನೋಡಿದ್ರೆ ಹಂಗೆ ಅನ್ಸುತ್ತೆ ನಂಗೆ.
ಹ್ಞೂ.
ಅವರಲ್ಲಿ ಕೂತ್ಕೊಂಡು ಈ ಪೆಟ್ಟಿಗೆಗಳ ಮೇಲೆ ಪುರಾಣ ಅದೆಲ್ಲ ಇಟ್ಕೊಂಡು ಓದ್ತಾ ಇದ್ರು ಅನ್ಸುತ್ತೆ. ಪಾರಾಯಣ ಮಾಡುವ ಜಾಗ ಇದಿರ್ಬೋದು.
ಏನೇನು ಹೆಸರು ಹೇಳಿ?
ಅಂದ್ರೆ ಈ ಪೆಟ್ಟಿಗೆ ನೋಡಿದ್ರೆ ನಮ್ಮನೇಲೂ ಇದೆ, ನಮ್ಮನೇಲೂ ದೇವಿ ಪಾರಾಯಣ ಮಾಡ್ತೀವಿ, ಹಾಗಾಗಿ ಗೊತ್ತಾಗತ್ತೆ ನನಗೆ ಅನ್ಕೊಂಡೆ.
ಹ್ಞೂ ಹ್ಞೂ
ನನ್ನ ಊಹೆ ಇಲ್ಲಿ ಇಟ್ಕೊಂಡು ಅವರು ಪಾರಾಯಣಗಳು ಮಾಡ್ತಿರ್ಬೋದು ಅಂತ. ಇಲ್ಲೆಲ್ಲ ಜನ ಕೂತ್ಕೊಂಡು ಅಥವಾ ತಂಪಾಡಿ ತಾವು ಪಾರಾಯಣನೂ ಮಾಡ್ತಿರ್ತಾರೆ ಹಿರಿಯರು.
ಹ್ಞೂ ಹ್ಞೂ
ಹಾಗಾಗಿ ಈ ಪಾರಾಯಣ ಸ್ಥಳ ಇರ್ಬೋದು ಅಂತ ಈ ಪೆಟ್ಟಿಗೆಗಳು ನೋಡಿದ್ರೆ ಹಂಗೆ ಅನ್ಸುತ್ತೆ ನಂಗೆ.
ಹ್ಞೂ ಹ್ಞೂ.
ಇದು ಮೇಲ್ ಬಂದ್ರೆ ಹಾಲ್, ಇದು ಅಗೇನ್ ನಮ್ಮ ಸ್ಟೈಲಲ್ಲಿ ಹೇಳ್ಬೇಕಂದ್ರೆ ಡೂಪ್ಲೆಕ್ಸ್ ಮನೆ, ಮೇಲ್ ಬಂದ್ರೆ ಹಾಲು.
ಏನದು?
ಅದು
ಇಲ್ಲಿ ಬನ್ನಿ
ಪೆಟ್ಟಿಗೆ.
ಪೆಟ್ಟಿಗೆ.
ಆ ಪೆಟ್ಟಿಗೆಲಿ ಏನಿಡ್ತಾರೆ?
ಕೃಷ್ಣ, ಇಲ್ವಾ?
ಟೇಬಲ್ ಇದೆ ಅಲ್ಲಿ.
ಬೋಲಿಲ್ವಾ?
ಇಲ್ಲಿ ನೋಡಿ, ಇದು ರಾಯಲ್ ಮಗು ಮಲ್ಕೊಳಕ್ಕೆ ತೊಟ್ಲು ಇದು.
ಓ.
ನೋಡಿ, ಇದು ಅದು ಬಾಣಂತಿ ಮಗು ಹುಟ್ಟಿದ ತಕ್ಷಣ ಮಲ್ಕೊಳಕ್ಕೆ ಆ ತೊಟ್ಲು ಇರ್ಬೋದು.
ಹ್ಞೂ
ಆಮೇಲೆ ಇದು ಬಳಸೋದು ನಾಮಕರಣಕ್ಕೆ ಅಂತ.
ಹ್ಞೂ
ಈಗ ನಾಮಕರಣ ಮಾಡ್ಬೇಕಾದ್ರೆ ತೊಟ್ಲಿಗೆ ಹಾಕೋದಲ್ವಾ, ತೊಟ್ಲದಲ್ಲಿ ಹಾಕಿ ನಾಮಕರಣ ಮಾಡ್ತಾರೆ.
ಹ್ಞೂ
ಸುಮ್ಮನೆ ಇದು ಮಾಡ್ಕೊಳ್ಳಿ.
ಇಲ್ಲ,
ಇದು ಇಷ್ಟು ಗ್ರ್ಯಾಂಡ್ ಆಗಿದೆ ಅಂತಂದ್ರೆ ಇದನ್ನ ಎಲ್ಲರೂ ಸೇರಿ, ಮುತ್ತೈದೆಯರೆಲ್ಲ ಸೇರಿ ಮಗುನ ತೊಟ್ಲಲ್ಲಿ ಹಾಕಿ ಹೆಸರಿಡ್ಬೇಕಾದ್ರೆ ಇದನ್ನ ತುಂಬಾ ಡಿಸೈನ್ ಆಗಿ ರೆಡಿ ಮಾಡಿ ಇಲ್ಲಿ ನಾಮಕರಣ ಮಾಡುವಂತ ತೊಟ್ಲಿರ್ಬೋದು ಇದು.
ಹ್ಞೂ. ಓಕೆ.
ಅದಕ್ಕೆ ಇದ್ರದ್ದು ಆ ಲುಕ್ ಅದೆಲ್ಲ ತುಂಬಾ ಗ್ರ್ಯಾಂಡ್ ಆಗಿದೆ.
ಹ್ಞೂ
ಮಂಚ ಕೂಡ ಇದು ಒಂಚೂರು ಮಗು ದೊಡ್ಡದಾದ್ಮೇಲೆ
ಹ್ಞೂ.
ಇದ್ರ ಮೇಲೆ ಮಲ್ಕೋತಾರೆ. ಅಮ್ಮನೂ ಇಲ್ಲಿ ಮಲ್ಕೊಳಕ್ಕೆ ಇದು ಡಬಲ್ ಕಾಟ್ ಇದೆ, ಅಮ್ಮ ಅಪ್ಪ ಮಲ್ಕೊಂಡಿರ್ತಾರೆ ಆ ಥರ ಆ ಥರ.
ಈ ಮಗು ಹುಟ್ಟಕ್ಕೆ ಮುಂಚೆ ಎಲ್ಲಿ ಮಲ್ಕೋತಾರೆ?
ನೋಡಿ
ಕೆಳಗಡೆ ಇಲ್ಲಿ, ಕೆಳಗಡೆ.
ಇಲ್ಲಿ ಮಗು ಬಟ್ಟೆಗಳನ್ನ ಇಟ್ಕೊಳ್ಳುವಂತ ಇದು ಪೆಟ್ಟಿಗೆ ಇದು. ಎಲ್ಲದಕ್ಕೂ ನೋಡಿ ಕಿಟಕಿಗಳು, ಗಾಳಿ ಬೆಳಕು ಲೈಟ್ ಹಾಕದೇನೂ ಕೂಡ ಬರೋ ಹಾಗೆ ಕಿಟಕಿಗಳು ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ. ಕಿಟಕಿಗಳು ಒಂದೊಂದು ರೂಮಲ್ಲೂ ಎರಡೆರಡು ಕಿಟಕಿಗಳಿದೆ.
ಪಕ್ಕದ ಮನೆ ಕಾಣುತ್ತೆ.
ಇಲ್ಲಿಂದ ಪಕ್ಕದ ಮನೆ ಕಾಣುತ್ತೆ. ಅದು ಯಾವುದು ಪಕ್ಕದ ಮನೆ ರಿಯಲ್ ಅಲ್ಲ, ಇವ್ರು ಬೇರೆ ಬೇರೆ ಕಡೆಯಿಂದ ತಂದು ಸಂಗ್ರಹ ಮಾಡಿರೋಂಥ ಮನೆಗಳು.
ನಾನು ತೋರಿಸ್ತೀನಿ.
ಹ್ಞೂ.
ಹುಷಾರ್, ನಿಧಾನಕ್ಕೆ ಹೋಗ್ಬೇಕು, ಏನೋ ಮುಟ್ಬಾರ್ದು ಕೃಷ್ಣ. ಆಫೀಸ್ ಅಂತೀವಲ್ಲ ನಾವೀಗ, ಕಚೇರಿ ಅಂತಾರೆ.
ಕಚೇರಿ.
ಕಚೇರಿ ಇಲ್ಲೊಂದು ಒಂದು ಕುತ್ಕೊಳ್ಳೋಕೆ, ಬಾಸ್ ಕುತ್ಕೊಳ್ಳೋಕೆ, ಇಲ್ಲಿ ಯಾರಾದರೂ ಮೀಟಿಂಗ್ ಬಂದವ್ರು ಕುತ್ಕೊಳ್ಳೋಕೆ, ಅಲ್ಲಿ ಫೈಲ್ಸ್ಗಳು, ಕಡತಗಳನ್ನ ಇಡುವಂಥ ಒಂದು ಪೆಟ್ಟಿಗೆ ಅದು.
ಹ್ಞೂ.
ಅಲ್ಲಿ ಕೂಡ ಬಾಸ್ನ ಹೆಂಡತಿ ಕುತ್ಕೊಳ್ಳೋಕೆ ಅಥವಾ ಬಾಸೇ ಬೋರ್ ಆದಾಗ ಹೋಗಿ ಟೀ ಕುಡಿಯೋಕೆ ಕುತ್ಕೊಳ್ಳೋಂಥ ಚೇರ್ ಅದು.
ಬಾಸ್ ಹೆಂಡ್ತಿ ಯಾಕಲ್ಲಿ ಕೂತ್ಕೋಬೇಕು? ಬಾಸ್ ಹೆಂಡ್ತಿಗೆ ಬರೀ ಕೆಲಸ ಇರಲ್ವಾ?
ಇಲ್ಲಿ ಬಾಸು ತಾವು ಹೇಳ್ದಾಗೆ ಕಚೇರಿನೇ ನಡೆಸ್ತಾ ಇದ್ದಾರಾ ಇಲ್ವಾ ಅಂತೇಳಿ ಕುತ್ಕೊಂಡು ನೋಡ್ತಿದ್ರು ಬಾಸ್ ಹೆಂಡತಿ.
ಯಾರು? ಇಲ್ಲ.
ಅದಕ್ಕೆ ಹಾ ಬಾಸ್ ಇಲ್ಲಿ ಕಚೇರಿಲಿ ಕೆಲಸ ಮಾಡ್ಬೇಕಾದ್ರೆ ನಾನು ಹೇಳ್ಕೊಟ್ಟಂಗೆ ಕೆಲಸ ಮಾಡ್ತಿದಾರಾ ಇಲ್ವಾ ಅಂತ ಚೆಕ್ ಮಾಡಕ್ ಕೂತಿರ್ತಾರೆ ಬಾಸ್ ಹೆಂಡತಿಯಲ್ಲಿ.
ಹ್ಞೂ. ಸೊ ಈ ಬಾಸ್ಗೆ ಬಾಸ್ ಅಲ್ಲಿ.
ಹೌದು. ಇದು ಬಾಲ್ಕನಿ.
ಯಾರು
ನಾವೆಲ್ಲ ಎಷ್ಟೇ ಕಷ್ಟಪಟ್ಟು ಡಿಸೈನ್ ಮಾಡ್ತೀವಿ ಅಂದ್ರೂ ಕೂಡ ಈ ಡಿಸೈನ್ಗಳ ಮುಂದೆ ನಮ್ದೆಲ್ಲ ಡಮ್ಮಿ ಡಿಸೈನು. ನೋಡಿ ಹೆಂಗಿದೆ ಇದು, ರಾಯಲ್.
ಇಲ್ಲಿ? ಅದೇ ಬಾಸ್ ಹೆಂಡ್ತಿ ಟೀ ಕುಡ್ಕೊಂಡು ಇಲ್ಲಿ ಬಂದು ನಿಂತ್ಕೊಂಡು ನೋಡೋಕ ಮಳೆಗಾಲದಲ್ಲಿ.
ಬಾಸು ಬಾಸ್ ಹೆಂಡತಿ ಎಲ್ಲರೂ ಕೆಲಸ ಎಲ್ಲ ವರ್ಕರ್ಸ್ ಎಲ್ಲ ಹೋದ್ಮೇಲೆ ಇಲ್ಲಿ ಕುತ್ಕೊಂಡು ಇಬ್ರು ಟೀ ಕುಡಿತಾ, ನೀ ಏನೇನು ತಪ್ಪು ಮಾಡಿದೆ ಅಂತ ಬಾಸ್ ಹೆಂಡತಿ ಅವ್ರಿಗೆ ಕಾಲು ಎಳಿತಾ ಇರುವಂಥ ಬಾಸ್, ಅವಾಗಿನ ಬಾಸ್ ಮತ್ತು ಬಾಸ್ಗೆ ಬಾಸ್ ಅವರಿಬ್ರು ಕೂಡಿ ವಾಯು ವಿಹಾರ ನೋಡ್ತಾ ಟೀ ಕುಡಿತಾ ಇರುವಂಥ ಜಾಗ ಇರ್ಬೋದು ಇದು ಬಾಲ್ಕನಿ.
ಅಂದರೆ ಇದು ಇತಿಹಾಸ ಎಲ್ಲರೂ ಓದಿದ್ರೆ ಅಥವಾ ನಿಮ್ಮದೇ ಕಲ್ಪನೆ ಇದೆಲ್ಲ?
ನನ್ನ ಕಲ್ಪನೆ ಇದು. ಈ ಮನೆ ನೋಡಿದ ತಕ್ಷಣ ನನಗೆ ಬರ್ತಿರುವಂಥ ಕಲ್ಪನೆ. ಈಗ ಯಾವುದೋ ಒಂದು ನಮಗೆ ಏನೋ ಒಂದು ಜಾಗ ನೋಡಿದರೆ ಅಥವಾ ಯಾವ್ದಾದ್ರು ಬುಕ್ ಓದಿದ್ರೆ ನಮ್ಮದೇ ಒಂದು ಮೆಮೊರಿ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ನನಗೆ ಈ ಮನೆ ನೋಡಿದ ಮೇಲೆ ಆ ಥರ ಮೆಮೊರಿ ಬರ್ತಿದೆ ನನಗೆ. ಅವರು ಇತಿಹಾಸ ಅಲ್ಲ, ಜನಗಳು ಹಿಂಗಿರ್ಬೋದಾ ಅಂತೇಳಿ ಆಗಿನ ಕಾಲದಲ್ಲಿ ಅವ್ರದ್ದು ಎಷ್ಟು ರಾಯಲ್ ಆಗಿ ಬದುಕಿರ್ಬೋದು ಅವರು ಇಂಥ ಮನೆಗಳಲ್ಲಿ, ಯಾವುದೇ ಟೆನ್ಷನ್ ಇಲ್ದೇನೆ.
ಸೊ ನೀವು ಹೇಳ್ತಾ ಇರೋದು ಇತಿಹಾಸ ಅಲ್ಲ.
ಅಂದರೆ ಇರ್ತಿತ್ತು ಅವ್ರಿಗೂ ಕೂಡ, ಆದರೆ ನಮ್ಮಂಥ ಧಾವಂತ ಇರ್ತಿರ್ಲಿಲ್ಲ. ಆಮೇಲೆ ನಮ್ಮಂಥ ಗಿಜುಗೂಡ್ ಥರದ್ದು ಒಂದು ಕ್ಲಿಷ್ಟಕರವಾದ ವಾತಾವರಣ ಇರ್ತಿದ್ದಿಲ್ಲ ಆಗ. ಅದಕ್ಕೆ ಅವ್ರು ಇಷ್ಟು ಕೂಲಾಗಿ ಇಂಥ ಮನೆ ಕಟ್ಕೊಂಡು, ಅದಕ್ಕೂ ನೋಡಿ ಎಲ್ಲರ ಮನೇಲೂ ಒಂದು ವೀಣೆ ಇದೆ, ಮತ್ತು ಪಾರಾಯಣ ಮಾಡುವಂಥ ಜಾಗ ಇದೆ, ಪಾರಾಯಣ ಮಾಡೋಕೆ ಬುಕ್ಸ್ಗಳಿದ್ದಾವೆ ಒಂದು.
ಹ್ಞೂ.
ಆಮೇಲೆ ಅಲ್ಲಿ ಮಗು ಮಲ್ಕೊಳ್ಳುವಂಥ ಜಾಗದಲ್ಲಿ ಒಂದು ತಿಳಿಯಾದ ಸಂಗೀತ ಬರ್ತಾ ಇತ್ತು ನೋಡಿ. ಅದನ್ನೆಲ್ಲ ಅವರು ರಸಿಕರು, ಅದನ್ನೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಅವ್ರಾಗ. ನಾವೀಗೆಲ್ಲನೂ ಅದನ್ನ ಎಂಜಾಯ್ ಮಾಡ್ತಾ ಇದ್ದೀವಿ ಅಂತ ಮಾಡಿರ್ತೀವಿ, ಆದರೆ ಕಷ್ಟಪಟ್ಟು, ಆದರೆ ಅದು ಹೋಗಿರಲ್ಲ, ಅದನ್ನ ಎಂಜಾಯ್ ಮಾಡಿರಲ್ಲ ನಾವು. ಹಂಗೆ ಯಾಕಂದರೆ ವೀಕೆಂಡ್ ಬಂತು, ನಾವು ವೀಕೆಂಡಲ್ಲಿ ಹೋಗಬೇಕು, ನಮ್ಮ ರಜೆ ಇದೆ, ವೀಕೆಂಡ್ ಎಂಜಾಯ್ ಮಾಡಬೇಕು ಅಂತ ಹೋಗ್ತಾ ಇರ್ತೀವಿ, ಆದರೆ ಅಲ್ಲೂ ಧಾವಂತ ಇರುತ್ತೆ. ಹಾಗೆ ಬನ್ನಿ ಮುಂದಿನ ಮನೆ ನೋಡೋಣ.
ಓಕೆ ಓಕೆ. ಅಲ್ಲ, ಈ ಮನೆಗೆ ಬಂದರೆ ಈಗೆಲ್ಲ ಎಲ್ಲದ್ರ ಮೇಲೆ ವಸ್ತು ಮೇಲೆ ಕುತ್ಕೊಂಡು ಎಲ್ಲ ಮುರಿದಾಕ್ಬೋದಾ?
ಇಲ್ಲ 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 ಇಲ್ಲ, ಯಾಕಂದರೆ ಅದು ನಮ್ಗೆ ಅವರು ಅಷ್ಟು ಕಷ್ಟಪಟ್ಟು ಎಲ್ಲಿಂದನೋ ಇರೋದನ್ನು ತಂದು ಇಲ್ಲಿ ಒಂದು ಕಡೆ ಜೋಡಿಸಿಟ್ಟಿದ್ದಾರೆ ನಮಗೆ ನೋಡಬೇಕು ಅಂಥೇಳಿ. ಹಾಗಾಗಿ ನಾವು ಇಲ್ಲಿ ಬಂದಾಗ ಅದನ್ನೆಲ್ಲ ನೋಡಿ ಖುಷಿ ಪಡ್ಬೇಕೇ ಹೊರತು ಅವ್ನ ಮುಟ್ಟಬಾರ್ದು. ಯಾಕಂದ್ರೆ ನಮ್ಮ ಥರನೇ ನಮ್ಮ ಜನ್ರೇಷನು, ನಮ್ಮ ಮಕ್ಕಳು, ಅವ್ರ ಮಕ್ಕಳು ಎಲ್ಲರೂ ನೋಡೋಕ್ಕೆ ಸಿಗೋದೇ ಅಪರೂಪ, ಈಗ ನಮಗೆ ಸಿಗೋದು ಅಪರೂಪ ಆಗಿದೆ. ಅಂಥದ್ರಲ್ಲಿ ಹಿಂಗೆ ತಂದು ಜೋಡಿಸಿರೋ ಮತ್ತು ಅದನ್ನು ಮೇಂಟೈನ್ ಮಾಡ್ತಿರೋವಂಥ ಈ ಇಡೀ ಟೀಮ್ಗೆ ನಾವು ತುಂಬ ಧನ್ಯವಾದ ಹೇಳಬೇಕು. ಅಂಥದ್ದನ್ನು ನಮ್ಗೆಲ್ರಿಗೂ ನೋಡೋಕೆ ಅವಕಾಶ ಕೂಡ ಕೊಡ್ತಿದ್ದಾರೆ. ನೋಡೋಕೆ ಬಂದವರು ನಾವೆಲ್ಲರೂ ಅದನ್ನು ಪ್ರೀತಿಯಿಂದ ಅಷ್ಟೇ ಗೌರವದಿಂದ ನೋಡಿ ಹೋಗಬೇಕು. ಅದನ್ನ ಯಾವುದು ಮುಟ್ಟಬಾರ್ದು. ಬೇರೆಯವ್ರಿಗೂ ನೋಡೋಕೆ ಸಿಗುವಂಥ ಒಂದು ಪಾಸ್ ಮಾಡೋದು ನಮಗೆ ಕರ್ತವ್ಯ ಇದೆ. ಯಾವುದನ್ನು ಮುಟ್ಟಬಾರ್ದು. ನೋಡಿ ಎಂಜಾಯ್ ಮಾಡಿ ಖುಷಿಪಟ್ಟು ಕಣ್ಣು ತುಂಬಿಕೊಂಡು ಹೋಗ್ಬೇಕು.
ಏನಣ್ಣದ?
ಕಿಟಕಿ.
ಏನದ?
ಕಿಟಕಿ.
ಕಿಟಕಿ, ಕರೆಕ್ಟ್.
ಕಿಟಕಿ.
ನಡೀರಿ. ಏನ ಕಿಶು, ನಮ್ಮ ಮನೇಲಿ ಮೇಲ್ ಮೆಟ್ಲು ಹತ್ತಕ್ಕಿದೆಯಲ್ಲಪ್ಪ, ಆ ಥರ ನೋಡಿ ಇದನ್ನು.
ಸೊ ಅಂದರೆ ಈಗ ನೀವು ಇರೋ ಕಲಾಮಾಧ್ಯಮದವ್ರ ಮನೆಯೂ ಕೂಡ ಇದೇ ಥರ ನಿಮ್ದು ಒಂಥರ ಹಳೆ.
ಡೂಪ್ಲೆಕ್ಸ್ ಇದೆ, ಅದು ಡೂಪ್ಲೆಕ್ಸ್ ಇದೆ. ಈ ಕಟ್ಟಿಗೆಗಳು ಒಂಚೂರು ಈ ಥರ ಬರುತ್ತೆ, ಆದರೆ ಇಲ್ಲೆಲ್ಲ ಈ ಬ್ಯೂಟಿ ಇಲ್ಲ ಅದಕ್ಕೆ.
ಅಂದರೆ ಇರೋದ್ರಲ್ಲಿ ತೃಪ್ತಿ ಇಲ್ಲ ನಿಮಗೆ ಅಂತ?
ಇದೆ ಇದೆ, ಅಲ್ಲಿ ಮನೇಲಿರುವಾಗ ತೃಪ್ತಿ ಇದೆ, ಇದು ನೋಡಿದಾಗ ಅನ್ಸುತ್ತೆ ಅಂತ.
ಹ್ಞೂ. ಅಂದರೆ ತೃಪ್ತಿ ಇರೋದಲ್ಲಿ ಸಹ ಕಂಪ್ಯಾರಿಸನ್ ಮಾಡಿದ್ರಲ್ಲ.
ಇಲ್ಲ ಇಲ್ಲ ಇಲ್ಲ,
ಹಾಂ, ಇನ್ನೊಬ್ರು ನೋಡಿ.
ಬಾಬಾ, ಇದೆಲ್ಲಿಲ್ಲ?
ನಮ್ಮ ಲೈಫ್ ನಮಗೆ, ಹಿರಿಯರ ಲೈಫ್ ಹಿರಿಯರಿಗೆ, ನಮ್ಮ ಮಕ್ಕಳ ಲೈಫ್ ನಮ್ಮ ಮಕ್ಕಳಿಗೆ.
ಇದೆಲ್ಲಿಲ್ಲ?
ಅಮ್ಮ ಏನು ಮಗ,
ಇದೇನು ಗೌರಿ?
ಪಾತ್ರೆ ಹಾಕೋದು.
ಪಾತ್ರೆ ಅಲ್ಲಮ್ಮ, ಇದು ಪಾತ್ರೆ. ಇದು ಇದರಲ್ಲಿ ಅವಾಗ ಗೋಧಿ, ಅಕ್ಕಿ ಅಥವಾ ರಾಗಿ ಏನೇನು ಬೆಳೀತಿದ್ರಲ್ಲ ಅದನ್ನ ಹಾಕಿಡೋರಮ್ಮ ಇದರಲ್ಲಿ.
ಇದರಲ್ಲಿ ರಾಗಿ ಇಟ್ಟು ಹಾಕೋದು.
ರಾಗಿ ಹಿಟ್ಟು ಹಾಕಿ ಹಿಂಗೆ ತಗೊಂಡು ಅಡಿಗೆ ಮಾಡೋರು. ತಗೊಂಡು ತಗೊಂಡು
ಅದ್ಗೆ ತಗೊಂಡ್ ತಗೊಂಡು ಅದ್ಗೆ ಸ್ವಲ್ಪ ಸ್ವಲ್ಪ ಹಾಕಿ ತಗೊಂಡು ಮಿಕ್ಸ್ ಮಾಡ್ತಾರೆ ಸ್ಪೂನು.
ನಿಮ್ಮ ತುಟಿ ಏನಾಯ್ತು?
ಏನು
ಬಸ್ಸಲ್ಲಿ ಹೋಗಾಗ ಬ್ರೇಕ್ ಇದ್ದಿದ್ದು, ಆವಾಗ ಬಿದ್ದೆ.
ಹ್ಞೂ, ಅದಕ್ಕೆ ಬಸ್ಸಲ್ಲಿ ಹತ್ತದ ಮೇಲೆ ಓಡಾಡ್ತಾರಾ? ಓಡಲ್ಲ, ನೀವು ಓಡಬಾರ್ದು.
ನೋಡಿ, ಇದೊಂದು ಮಿಸ್ ಆಗಿತ್ತು ನಮಗೆ. ಇದು ಕೂಡ ಏನಾದರೂ ಪಾರಾಯಣ ಮಾಡುವಾಗ ಅಥವಾ ಸ್ಟಡಿ ಟೇಬಲ್ ಇದು. ನಾವು ಅಂತೀವಲ್ಲ ಈಗ ಸ್ಟಡಿ ಟೇಬಲ್, ಹಂಗೆ ನೋಡಿ ಇದು ಲ್ಯಾಂಪ್, ಸ್ಟಡಿ ಟೇಬಲ್ ಲ್ಯಾಂಪು. ಇಲ್ಲಿ ಓದ್ತಾ ಇದ್ರೆ, ಇಲ್ಲಿ ದೀಪ ಹುರಿತಾ ಇದ್ರೆ ಆ ಬೆಳಕಲ್ಲಿ ಆ ದೀಪದ ಬೆಳಕಲ್ಲಿ ಓದ್ತಾ ಇದ್ರು. ಅದೆಲ್ಲ ಬುಕ್ಸ್ ಇಡುವಂತ ಒಂದು ರ್ಯಾಕು, ಬುಕ್ ಇಡೋ ಕಪಾಟು
ಗಡಿಯಾರ ಐತಾವ ಕಾಲದಲ್ಲಿ.
ಇದೆ ನೋಡಿ. ಬಾಬಾ ಗಡಿಯಾರ. ಆಮೇಲೆ ಶೋ ಡಿಸೈನ್ಸ್ ಎಲ್ಲ ನಾವು ತೂಗು ಹಾಕ್ತೀವಲ್ಲ ಆ ರೀತಿ ನೋಡಿ, ಕೈಯಲ್ಲೇ ಮಾಡಿರೋದು ಅನ್ಸುತ್ತೆ ಅದನ್ನ. ಗುಬ್ಬಿಗಳು ದ್ರಾಕ್ಷಿ ತಿಂತಿರೋಂಥದ್ದು. ನಡೀಗ ಹೋಗೋಣ.
ಇದು ಗೇಟಾ?
ಇದು ಗೇಟು, ಪ್ರಾಣಿ ಗೇಟು. ಇಲ್ಲಿ ದಾಟ್ಕೊಂಬಂದು ಯಾಕೆ ಮೂರು ಮೂರು ಹಂತಗಳಿದಾವೆ ಅಂತಂದ್ರೆ, ಇಲ್ಲಿ ಇಲ್ಲೊಂದು ಟೇಬಲ್ ತರ ಇದೆ, ಮೇಲೊಂದು ಟೇಬಲ್ ತರ ಇದೆ. ಯಾಕಿರ್ಬೋದು ಅಂದ್ರೆ ಇಲ್ಲಿ ಬೇರೆ ಊರಿಂದ ಬಂದವರು ಆ ಥರ ತುಂಬಾ ಡೀಪ್ ಇಂಟೆನ್ಸ್ ಆಗಿ ಇಲ್ಲದೆ ಇರೋ ವಿಷಯಗಳನ್ನ ಇಲ್ಲಿ ಚರ್ಚೆ ಮಾಡ್ತಿದ್ರು ಅನ್ಸುತ್ತೆ.
ಹ್ಞೂ.
ಹ್ಞೂ.
ಅಂದ್ರೆ ಮಾಮೂಲಿ ಈಗ ಪಕ್ಕದ ಮನೆಯವ್ರ ನಮ್ಮ ಮನೆಗೆ ಬಂದು ಕೂತ್ಕೋತಾರೆ ನೋಡಿ, ಈಗ ಫ್ರೆಂಡ್ಸ್ ಆ ಥರ ಬಂದು ಕೂತ್ಕೊಂಡಾಗ ಅಂದ್ರೆ ಈ ಹಿರಿಯರಿರ್ಬೋದು, ಈ ಮನೆಯವರು ಈ ಥರ ಸೆಟಪ್ ನೋಡಿದ್ವಲ್ಲ, ಈ ಮನೆಯವರು ದೊಡ್ಡ ಹಿರಿಯರು, ಆಮೇಲೆ ಏನಾದರೂ ಊರಲ್ಲಿ ಏನಾದರೂ ಸಮಸ್ಯೆಗಳನ್ನಾದ್ರೆ ಅದನ್ನು ಬಗೆಹರಿಸೋಂಥ ವ್ಯಕ್ತಿ ಆಗಿರ್ಬೋದು. ಅವ್ರು ಬಂದಾಗ ಈ ಸಮಸ್ಯೆಗಳು ಚಿಕ್ಕದಾದಾಗ ಅಥವಾ ತುಂಬ ಆಪ್ತವಾಗಿ ಇಲ್ಲದೇ ಇದ್ರೆ ಇಲ್ಲೇ ಕುತ್ಕೊಂಡು ಮಾತಾಡಿಸಿ ಬಗೆಹರಿಸಿ ಹೋಗ್ತಿದ್ರು ಅನ್ಸುತ್ತೆ. ಆಮೇಲೆ ಇನ್ನೊಂದು ಮೇಲೆ ನೋಡಿದ್ವಿ ನೋಡಿ, ಅದು ಈ ಸೀಕ್ರೆಟ್ ರೂಮ್ ಅಂತಾರಲ್ಲ ಆ ಥರ ಅನಿಸ್ತಿತ್ತು ನನಗೆ. ಯಾಕಂದ್ರೆ ಇನ್ನೂ ತುಂಬ ಇಲ್ಲೆಲ್ಲ ಮಾತಾಡದೇ ಇರುವಂಥ ವಿಷಯಗಳು, ಸೀಕ್ರೆಟ್ ಆಗಿದ್ದುವಂಥ ವಿಷಯಗಳನ್ನ ಅಲ್ಲಿ ಹೋಗಿ ಮಾತಾಡಿ ಚರ್ಚೆ ಮಾಡ್ತಾ ಇದ್ರು ಅಂತ ಅನ್ಸುತ್ತೆ. ಅದಕ್ಕೆ ಆ ರೂಮ್ ಆಫೀಸ್ ರೂಮ್.
ಒಟ್ಟು ಇದು ಮಲೆನಾಡಿನ ಶೃಂಗೇರಿಯ ಒಬ್ಬರು ಬ್ರಾಹ್ಮಣರ ಮನೆ.
ಇದು ಶೃಂಗೇರಿಯ ಒಬ್ಬೊಬ್ಬ ಅರ್ಚಕರ ಮನೆ ಇದು. ಇದು ಈ ಮನೆಯ ಹಿತ್ತಲು ನೋಡಿದ್ದು, ಹಿತ್ತಲು ಮನೆಗಳು, ಹಿತ್ತಲು ಬಾಗಿಲುಗಳು, ಹಿತ್ತಲು ಬಾಗಿಲಿದು. ಇದು ಕೂಡ ಹಿತ್ತಲು ಬಾಗಿಲು. ಇಲ್ಲಿ ಬಹುಶಃ ನೀರು ಆ ಥರದ್ದೆಲ್ಲ ಇಟ್ಕೊಳ್ಳೋಕೆ, ತಗೊಂಡು ಹೋಗೋಕೆ ಆ ಥರದ ಹಿತ್ತಲು ಬಾಗಿಲು ಇರ್ಬೋದು. ಇಲ್ಲೊಂದಿದೆ ನೋಡಿ, ಇದು ಒಂದು ಹಿತ್ತಲು ಬಾಗಿಲು. ತುಂಬಾ ನೋಡಿ ಇಲ್ಲಿಂದ ಕೆಳಗಡೆಯಿಂದ ಮೇಲೆ ಹೋಗುತ್ತೆ ಈ ಮನೆ. ಜೊತೆಗೆ ಇಲ್ಲಿ ಹಿಂಗಿದೆ. ಹೆರಿಟೇಜ್ ವಿಲೇಜ್ನ ಎರಡನೆಯ ಮನೆ ಇದು, ಮಣಿಪಾಲಲ್ಲಿರುವಂಥ ಹೆರಿಟೇಜ್ ವಿಲೇಜ್.